ಒಂದು ಎರಡು ಬಂದಿದೆ. ಸೀರಿಯಸ್ಲಿ, ಇಷ್ಟು ಕಮ್ಮಿ ಬೆಲೆಗೆ ನಂಬಕ್ಕಾಗ್ತಾಯಿಲ್ಲ ನನಗಂತೂ. ಏನಾದರೂ ಇದು 2 ದಿನ ಯೂಸ್ ಆಗಿ ಮೂರನೇ ದಿನ ಡಮಾರ್ ಅಂದ್ಬಿಟ್ರೆ. ಹಾಯ್ ಎಲ್ರಿಗೂ, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ಡೈಲಿ ವ್ಲಾಗ್ನ 6ನೇ ದಿನಕ್ಕೆ ಎಲ್ರಿಗೂ welcome ಅಂತ ಹೇಳ್ತಾ ಬನ್ನಿ ಇವತ್ತಿನ ಒಂದು ವೀಡಿಯೋನ ಶುರು ಮಾಡೋಣ. ಸೊ ಅಮ್ಮ ಚಪಾತಿ ಕಲಸಿಟ್ಬಿಟ್ಟು ಹೋಗಿದ್ದಾರೆ. ಚಪಾತಿ ಮಾಡ್ತಾಯಿದ್ದೀವಿ. ಚಪಾತಿಗೆ ತರಕಾರಿ ಗೊಜ್ಜು. ತರಕಾರಿ ಗೊಜ್ಜು ಯಾವ ಥರ ಸಿಂಪಲ್ಲಾಗಿ ನಾವು ಮಾಡೋದಿಲ್ಲ, ಏನು ಜಾಸ್ತಿ ಮಸಾಲೆ ಏನು ಹಾಕಲ್ಲ. ಸೊ ಸಿಂಪಲ್ಲಾಗಿ ಹೇಗೆ ಮಾಡ್ತೀವಿ ಅಂತ ನಾನು ಇವಾಗ ತೋರಿಸ್ಕೊಡ್ತೀನಿ. ಹೀಗೆ ನಡೀತು ಶುರು ಆಗಿದೆ ಇವತ್ತಿನ ದಿನ. ನೋಡೋಣ ಹೇಗೆಲ್ಲ ಹೋಗುತ್ತೆ ಅಂತೇಳಿ. ಸೊ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ನಿಮ್ಮ ಮನೇಲಿ ಇವತ್ತೇನು ತಿಂಡಿ ಅಂತ ಕಮೆಂಟ್ ಮಾಡಿ. ಅಮ್ಮ ಇವಾಗ ತರಕಾರಿ ಎಲ್ಲ ವಾಶ್ ಮಾಡಿ ನೀಟಾಗಿ ಕಟ್ ಮಾಡಿಬಿಟ್ಟು ಹೋಗಿದ್ರು. ನಾನು ಒಗ್ಗರಣೆಗೆ ಹಾಕೋಬೇಕು. ನಾವಿಲ್ಲಿ ಕ್ಯಾರೆಟ್, ಬೀನೀಸ್ ಮತ್ತು ಆಲೂಗೆಡ್ಡೆ ತೊಗೊಂಡಿದ್ದೀವಿ, ಮತ್ತು ಬಟಾಣಿ. ಅಂದರೆ ಬೀಟ್ರೂಟ್ ಇತ್ತು, ನನಗೆ ಇಷ್ಟ ಆಗಲ್ಲ ಬೀಟ್ರೂಟ್ ಈ ಥರ, ಅಂದರೆ ಸ್ವೀಟ್ ಸ್ವೀಟ್ ಹೊಡೆಯುತ್ತೆ ಅಂದ್ಬಿಟ್ಟು ನಾನು ಅದನ್ನು ಹಾಕಬೇಡಿ ಅಂತ ಅಂದಿದ್ದೆ. ಸೊ ಇವಾಗ ನಾನೆಲ್ಲನೂ ಒಗ್ಗರಣೆಗೆ ಹಾಕ್ಕೊತಾ ಇದ್ದೀನಿ. ಫಸ್ಟು ಎಣ್ಣೆ ಕಾದ್ಮೇಲೆ ಈರುಳ್ಳಿ, ಬಟಾಣಿ ಹಾಕಿ ಸ್ವಲ್ಪ ಫ್ರೈ ಆದಮೇಲೆ ಎಲ್ಲ ತರಕಾರಿಗಳನ್ನೂ ಹಾಕಿ ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಿಮ್ಮಲ್ಲಿ ಬೇರೆ ಯಾವುದೇ ತರಕಾರಿ ಅಥವಾ ಬೇರೆ ಕಾಳುಗಳಿದ್ರೂ ಹಾಕೋಬೋದು, ತೊಂದರೆ ಇಲ್ಲ, ಎಲ್ಲ ಚೆನ್ನಾಗಿರುತ್ತೆ. ಸೊ ಇಲ್ಲ ಇನ್ನೂ ಎಕ್ಸ್ಟ್ರಾ ತರಕಾರಿಗಳನ್ನೂ ಕೂಡ ಹಾಕೋಬೋದು. ನಾವು ಇಷ್ಟೇ ಹಾಕಿರೋದು. ಇದಕ್ಕೆ ಬದನೆಕಾಯಿ ನನಗೆ ತುಂಬ ಇಷ್ಟ. ಬದನೆಕಾಯಿ ಹಾಕಬೇಕಾಗಿತ್ತು, ಮರ್ತ್ಕೊಂಡ್ಬಿಟ್ಟಿದ್ದಾರೆ ನಮ್ಮಮ್ಮ. ನಾನು ಆಮೇಲೆ ನೋಡ್ಕೊಂಡೆ, ಓ ಬದನೆಕಾಯಿ ಇತ್ತಲ್ಲ ಅಂದ್ಬಿಟ್ಟು ಹೋಗಲಿ ಬಿಡು ಅಂತೇಳಿ ಇವಾಗ ಇಷ್ಟಲ್ಲೇ ಮಾಡ್ಕೊತಾ ಇದ್ದೀವಿ. ತುಂಬಾ ಚೆನ್ನಾಗಿರುತ್ತೆ, ಹೆಲ್ತಿಯಾಗಿರುತ್ತೆ. ಸೊ ಇವಾಗ ಇದು ಸ್ವಲ್ಪ ಫ್ರೈ ಆಗ್ತಾ ಇರಲಿ, ಅಷ್ಟರಲ್ಲಿ ನಾನು ಮಸಾಲೆನ ರೆಡಿ ಮಾಡ್ಕೊಬಿಡ್ತೀನಿ. ಸೊ ಇಲ್ಲಿ ನಾನೀಗ ಕೊಬ್ಬರಿ ತೊಗೊಂಡಿದ್ದೀನಿ, ನೀವು ಕಾಯಿ ತುರಿ ಬೇಕಾದರೂ ಹಾಕೋಬೋದು. ಜೊತೆಗೆ ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಮೆಣಸು, ಸ್ವಲ್ಪ ಗಸಗಸೆ, ಸ್ವಲ್ಪ ಕಡಲೆ ಹಾಕ್ಕೊಂಡಿದ್ದೀನಿ. ಈರುಳ್ಳಿ, ಟೊಮ್ಯಾಟೊ. ಸೊ ನೋಡಿದ್ರಲ್ಲ ಏನೇನೆಲ್ಲ ಹಾಕ್ಕೊಂಡ್ವಿ ಅಂತ. ಸೊ ಫೈನಲ್ಲಾಗಿ ಸ್ವಲ್ಪ ನೀರನ್ನು ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕಾಗತ್ತೆ. ಇದಕ್ಕೆ ಬೇರೆ ಯಾವುದೇ ಎಕ್ಸ್ಟ್ರಾ ಮಸಾಲೆಗಳು ಹಾಕ್ಕೊತಾ ಇಲ್ಲ. ಸ್ವಲ್ಪ ಇದು ಮಾಂಸ ಸಾಂಬಾರು ಪುಡಿ ಬರುತ್ತೆ ನೋಡಿ, ಅದನ್ನು 1.25 ಸ್ಪೂನಷ್ಟು ಸಾಂಬಾರು ಪುಡಿ ಹಾಕೋತಾ ಇದ್ದೀನಿ. ಸೊ ಇವಾಗ ಮಸಾಲೆ ರೆಡಿ ಆಗಿದೆ. ಇದನ್ನು ತರಕಾರಿ ಏನು ಫ್ರೈ ಮಾಡ್ಕೊತಾ ಇದ್ವಿ ಅದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸೊ ತರಕಾರಿ ಎಷ್ಟು ಬೇಯಬೇಕೋ ಅಷ್ಟು ಸ್ವಲ್ಪ ನೀರನ್ನ ಹೆಚ್ಚಿಸ್ಕೊಂಡು, ಜಾಸ್ತಿ ಬೇಡ, ಕಮ್ಮಿ ಕ್ವಾಂಟಿಟಿಲಿ ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಂಡ್ರೆ ತರಕಾರಿ ಗೊಜ್ಜು ರೆಡಿ ಆಗಿಬಿಡುತ್ತೆ. ಇನ್ನು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಬಿಟ್ಟು ಕ್ಲೋಸ್ ಮಾಡಿಬಿಡ್ತೀವಿ.
ಒಂದು ವಿಷಲ್ ಬರ್ಸಿದ್ರೆ ಸಾಕಾಗುತ್ತೆ. ಏಕೆಂದರೆ ಎಣ್ಣೆಯಲ್ಲೇ ಅರ್ಧ ಆಲ್ಮೋಸ್ಟ್ ಬೆಂದೋಗ್ಬಿಟ್ಟಿರುತ್ತೆ ತರಕಾರಿಗಳು. ಸೊ ನೀವು ಜಾಸ್ತಿ ವಿಷಲ್ ಹಾಕ್ಸ್ಬಿಟ್ಟಾಗ ಇನ್ನೂ ಬೆಂದೋಗ್ಬಿಡುತ್ತೆ, ಅಂದರೆ ತಿನ್ನೋಕ್ಕೆ ಅಷ್ಟು ಚೆನ್ನಾಗಿರಲ್ಲ. ಹಾಗಾಗಿ ಒಂದು ವಿಷಲ್ ಬರ್ಸಿದ್ರೆ ಸಾಕು. ಇವಾಗ ವಿಷಲ್ ಬರೋ ತನಕ ಸ್ವಲ್ಪ ಹೊರಗಡೆ ಹೋಗಿದ್ದು ಬರೋಣ ಅಂತ ಬಂದೆ. ಅಮ್ಮ ಫುಲ್ ಬ್ಯುಸಿ ಆಗಿಬಿಟ್ಟಿದ್ದಾರೆ. ಇವತ್ತು ಬೆಳಿಗ್ಗೆ ನೀರು ಬೇರೆ ಬಿಟ್ಟಿದ್ರು. ಸೊ ಕೊಟ್ಟಿಗೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು, ಇಲ್ಲಿ ಎಲ್ಲ ಕೋಳಿಗಳಿದೆಯಲ್ಲ, ಸೊ ಹಾಗೆ ಡೈಲಿ ಕ್ಲೀನ್ ಮಾಡ್ತಾನೆ ಇರಬೇಕು. ಬೆಳಿಗ್ಗೆನೇ ಬಟ್ಟೆ ಎಲ್ಲ ಒಗೆದ್ಬಿಟ್ಟು ಮಿಷಿನ್ಗೆ ಹಾಕ್ತೀವಿ ಬಟ್ಟೆನ. ಸೊ ಬಟ್ಟೆ ಎಲ್ಲ ಒಗ್ದು ಒಣಗಾಕ್ಬಿಟ್ಟು ಇವಾಗ ಎಲ್ಲ ಕ್ಲೀನ್ ಮಾಡ್ಕೊತಾಯಿದ್ರು. ಸೊ ನಾನು ತಿಂಡಿ ಮಾಡಿಬಿಡೋಣ ಅಂಥೇಳಿ ಎಲ್ಲ ರೆಡಿ ಮಾಡಿಬಿಟ್ಟು ಹೋಗಿದ್ರಲ್ವ, ಒಗ್ಗರಣೆ ಹಾಕ್ಬಿಟ್ಟು ಚಪಾತಿ ಹೊತ್ಕೊಂಡು ಹಾಕ್ಕೊಟ್ಬಿಡ್ಬೇಕು. ಸೊ ಇವನ್ಗೂ ಸಿರ್ಲ್ಯಾಕ್ನ ಮಾಡ್ತಾಯಿದ್ದೆ. ಅವನಿಗೂ ತಿನ್ನಿಸ್ಬಿಟ್ರೆ ಮಲ್ಕೊಬಿಡ್ತಾನೆ, ಆಮೇಲೆ ನಾವು ತಿಂಡಿ ಮಾಡೋಕ್ಕೆ ಸರಿ ಹೋಗ್ಬಿಡುತ್ತೆ ಅಂದ್ಬಿಟ್ಟು ಅವನಿಗೂ ಇಲ್ಲೇ ರೆಡಿ ಮಾಡ್ಕೊತಾ ಇದ್ದೆ ಪಕ್ಕದಲ್ಲೇ. ಇವಾಗ ಹಬ್ಬ ಹತ್ರ ಬರ್ತಾ ಇರೋದ್ರಿಂದ ಎಲ್ಲ ರೂಮೆಲ್ಲ ಕ್ಲೀನ್ ಮಾಡ್ತಾಯಿದ್ದಾರೆ. ಮತ್ತು ದುಂಬು ಧೂಳೆಲ್ಲ ಹೊಡ್ಕೊಂಡು ಮನೆಯೆಲ್ಲ ಕ್ಲೀನ್ ಮಾಡಬೇಕು, ಅಡುಗೆ ಮನೆಯನ್ನೆಲ್ಲ ಕ್ಲೀನ್ ಮಾಡಬೇಕು ಅಂತಾಯಿದ್ರು. ಸೊ ನಾನು ನನ್ನ ರೂಮ್ ಕ್ಲೀನ್ ಮಾಡ್ಕೊಬಿಡೋಣ, ಮತ್ತು ಎಲ್ಲನೂ ಒಗೆಯೋಕೆ ಹಾಕ್ಬಿಡೋಣ, ಹೊಸ್ದಾಗಿ ಎಲ್ಲ ಮಾಡಬೇಕಲ್ಲ. ಸೊ ಸ್ಕ್ರೀನ್ಗಳು, ಬೆಡ್ಶೀಟ್ಗಳು ಎಲ್ಲ ಚೇಂಜ್ ಮಾಡಿ ಎಲ್ಲ ಕ್ಲೀನ್ ಮಾಡ್ತಾಯಿದ್ದಾರೆ. ಸೊ ನಾನು ನನ್ನ ರೂಮೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ. ನಾನು ಫಸ್ಟ್ ನನ್ನ ಅಂದರೆ ವೆರಿ ಫಸ್ಟ್ ನಾನು ಮಾಡಿದ ಅಡುಗೆ ಬಂದು ತಿಂಡಿ ಬಂದು ಗೀ ರೈಸ್ ಮಾಡ್ಕೊಂಡಿದ್ದೆ. ಒಂದಿನ ಮನೇಲಿ ಯಾರೂ ಇರಲಿಲ್ಲ, ನಮ್ಮ ದೊಡ್ಡಮ್ಮನ ಊರಲ್ಲಿದ್ದೆ. ರಜಾಕ್ಕೆ ಅಂದ್ಬಿಟ್ಟು ಹೋಗಿದ್ದಾಗ ದೊಡ್ಡಮ್ಮನ ಊರಲ್ಲಿದ್ದೆ. ಆವಾಗ ಟಿವಿ ನೋಡ್ತಾ ಅದರಲ್ಲಿ ಗೀ ರೈಸ್ ಮಾಡೋದು ಹೆಂಗೆ ಅಂತ ಹೇಳ್ಕೊಟ್ಟಿದ್ರು. ಸೊ ಅದೇ ಫಸ್ಟ್ ಟೈಮ್ ನಮ್ಮ ಫುಲ್ ಓ ಗೀ ರೈಸಾ ನಾನು ಮಾಡಬೇಕು ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಏನೋ ಅವತ್ತು ಮನೇಲಿ ಯಾರೂ ಇರಲಿಲ್ಲ, ಎಲ್ಲ ಚೆನ್ನಾಗಾಗಿತ್ತು. ಅನ್ನ ಬೆಂದೋಗ್ಬಿಟ್ಟಿತ್ತು, ಮತ್ತು ಸ್ವಲ್ಪ ಉಪ್ಪಾಗ್ಬಿಟ್ಟಿತ್ತು. ಸೊ ನಾನು ಒಬ್ಳಿಗೆ ಅಂದ್ಬಿಟ್ಟು ಸ್ವಲ್ಪನೇ ಮಾಡ್ಕೊಂಡಿದ್ದೆ. ಅದೇ ಫಸ್ಟ್ ನಾನು ಮಾಡಿದ್ದು. ಅದಾದಮೇಲೆ ನಾನು ಕಲ್ತಿದ್ದೆ ಚಪಾತಿ. ಸೊ ಚಪಾತಿ ನಾನು ಯಾವಾಗಲೂ ಚಪಾತಿ ಚಪಾತಿ ಅಂದ್ಬಿಟ್ಟು ನಾನು ಎರಡನೇ ಸಲ ಎರಡನೇ ತಿಂಡಿ ಕಲ್ತಿದ್ದೇನೆ ಚಪಾತಿ ನಂದು. ಸೊ ನಿಮ್ಮ ಜೀವನದಲ್ಲಿ ನೀವು ಫಸ್ಟ್ ಮಾಡಿದ ಅಡುಗೆ ಅಥವಾ ತಿಂಡಿ ಯಾವುದು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾನು ಹೇಳಬೇಕಂದ್ರೆ ಅಷ್ಟು ಪರ್ಫೆಕ್ಟ್ ಇಲ್ಲ ಅಡುಗೆ ಮಾಡೋದ್ರಲ್ಲಿ, ಅಳತೆ ಇದೆಲ್ಲ ಪರ್ಫೆಕ್ಟ್ ಇಲ್ಲ. ಬಟ್ ಮಾಡೋ ಅಡುಗೆ ಎಲ್ಲ ಒಂದು ತಕ್ಕ ಮಟ್ಟಿಗೆ ಚೆನ್ನಾಗಾಗಿರುತ್ತೆ. ನಾನು ಬೇರೆ ಕೇಳ್ಕೊಂಡು ಮಾಡಿರ್ತೀನಿ, ಇಲ್ಲ ನೋಡ್ಕೊಂಡು ಮಾಡಿರ್ತೀನಿ ಏನೋ ಒಂದು, ಬಟ್ ರಿಸಲ್ಟ್ ಅಂತೂ ಚೆನ್ನಾಗಿರುತ್ತೆ. ಸೊ ಮತ್ತೊಮ್ಮೆ welcome back ಅಂತ ಹೇಳ್ತಾ ಕೆಲಸ ಎಲ್ಲ ಮುಗೀತು, ಇವಾಗ ಫ್ರೀ ಆಗಿದ್ದೀನಿ. ಪಾಪನು ಮಲ್ಕೊಂಡು ಅವನು ಅಂಗನವಾಡಿಗೆ ಹೋಗಿದ್ದಾನೆ. ಇವಾಗ ಒಂದು ಮೀಶೋಯಿಂದ ಒಂದು ಪಾರ್ಸಲ್ನ ತರಿಸಿದ್ದೆ, ಬುಕ್ ಮಾಡಿದ್ದೆ, ಬಂದಿದೆ ಇವತ್ತು. ಸೊ ಅನ್ಬಾಕ್ಸ್ ಮಾಡಿ ನೋಡೋಣ ಹೇಗಿದೆ ಏನು ಅಂತ. ಬಟ್ ಇದು ಪ್ರೈಸ್ ತುಂಬ ಕಮ್ಮಿ ಬುಕ್ ಮಾಡಿರೋದು ನಾನು, ಬಟ್ ರಿವ್ಯೂಸು ಆ್ಯಾವ್ರೇಜ್ ಆಗಿತ್ತು. ನೋಡೋಣ ಕಮ್ಮಿ ಬಜೆಟಲ್ಲಿ ಹೆಂಗೆ ಬರುತ್ತೆ ಏನು ಅಂತ. ತರಿಸಿದ್ದೀನಿ, ನಿಮ್ಮ ಮುಂದೆ ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಏನಿರ್ಬೋದು? ಮೀಶೋ ಬಾಕ್ಸ್ ಪ್ಯಾಕೇಜ್ ಹಿಂಗಿರುತ್ತೆ, ಎಲ್ಲ ಹಿಂಗಿರಲ್ಲ, ಕೆಲವೊಂದು ಹಿಂಗಿರುತ್ತೆ. ಸೊ ಓಪನ್ ಮಾಡೋಣ.
ಕ್ಯಾಪ್ ಅನ್ಸುತ್ತೆ. ಒಂದು, ಎರಡು ಬಂದಿದೆ. ಸೀರಿಯಸ್ಲಿ ಸೀರಿಯಸ್ಲಿ ಇಷ್ಟು ಕಮ್ಮಿ ಬೆಲೆಗೆ ನಂಬೋಕ್ಕಾಗ್ತಿಲ್ಲ ನನಗಂತೂ. ಏನಾದರೂ ಇದು 2 ದಿನ ಯೂಸ್ ಆಗಿ ಮೂರನೇ ದಿನ ಡಮಾರ್ ಅಂದ್ಬಿಟ್ರೆ ಗೊತ್ತಾಯ್ತಿಲ್ಲ. ನೋಡೋಕೆ ಚೆನ್ನಾಗಿದೆ. ಇದೇನಂದರೆ ಬುಲೆಟ್ ಜಾರ್, ಬುಲೆಟ್ ಜಾರ್ ಇದು. Bullet mixer grinder juicer jar with lid, 500 ml. Okay, ಇದು ಅಂದರೆ ಇವಾಗೆಲ್ಲ ಸ್ಮೂತೀಸ್ ಎಲ್ಲ ಮಾಡ್ತಿರ್ತಾರೆ, ಮತ್ತು ಪ್ಯೂರಿ ಎಲ್ಲ ಮಾಡ್ತಿರ್ತೀವಿ. ಸೊ ಅದಕ್ಕೆ ಬೇಕಾಗುತ್ತೆ ಅಂತೇಳಿ ತರಿಸ್ದೆ ಇದನ್ನು. ಪಾಪುಗೆ ಪ್ಯೂರಿ ಏನಾದರೂ ಮಾಡಿದಾಗ ತಿನ್ಸೋಕ್ಕೆ ಮಾಡೋಕ್ಕೆ ಬೇಕಾಗುತ್ತೆ ಅಂತ. ಸೊ ಇದಕ್ಕೂ ಕವರ್ ಕೊಟ್ಟಿದ್ದಾರೆ. ಬ್ಲೇಡ್ ತುಂಬ ಚೆನ್ನಾಗಿ ಬಂದಿದೆ, ನೋಡ್ತಾ ಇರ್ಬೋದು. ಬಟ್ ಕ್ವಾಲಿಟಿ ಚೆನ್ನಾಗಿದೆ. ಎಷ್ಟು ದಿನ ಯೂಸ್ ಆಗುತ್ತೆ ಏನು ಅಂತ ಗೊತ್ತಿಲ್ಲ. ಇದ್ರ ಪ್ರೈಸ್ ಬಂದು ನಾನಲ್ಲಿ ಫೋಟೋ ಹಾಕಿರ್ತೀನಿ. ಅಮ್ಮ ಅಮ್ಮ ಬನ್ನಿಲ್ಲ ಹೆಂಗೆ ಬನ್ನಿಲಿ ಜಾರು ಕಣ ನಮ್ದು ಕಾಯ್ತದ.
ಉಪ್ಪತ್ತದಲ್ಲಿ.
ಅಮ್ಮ ಫುಲ್ ಬ್ಯುಸಿ. ಕ್ಯಾಪ್ ಕೂಡ ಕೊಟ್ಟಿದ್ದಾರೆ. ಕ್ಯಾಪ್ ಆಯಿತು. ಈ ಥರ ಕ್ಲೋಸ್ ಮಾಡೋಕ್ಕೆ. ಚೆನ್ನಾಗಿ ಬಂದಿದೆ. ನೋಡೋಣ ಎಷ್ಟು ದಿನ ಯೂಸ್ ಆಗುತ್ತೆ ಅಂತ ಗೊತ್ತಿಲ್ಲ. ಕಾಸಿಗೆ ತಕ್ಕಂಗೆ ಕಜ್ಜಾಯ ಆದ ಗೋವಿಂದ. ಇಲ್ಲ ಬುಲೆಟ್ ಜಾರ್ ಅಂತೆಲ್ಲ ಫುಲ್ ವೈರಲ್ ಆಗಿಬಿಟ್ಟಿತ್ತಲ್ಲ ಒಂದು ಟೈಮೆಲ್ಲ. ಅದೆಲ್ಲ 2000 3000 ಏನೋ MR price ಕೇಳಿದ್ದೆ. ಇದು ಬರೀ ಇಷ್ಟು ಕಮ್ಮಿಗೆ ಸಿಗ್ತಾ ಇದೆಯಲ್ಲ ಅಂದಾಗ ಸ್ವಲ್ಪ ಡೌಟ್ ಬರುತ್ತೆ, ಸಹಜ ಅದು ಬರೋದು. ನಾಳೆ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಇದರ ಯೂಸ್ನ ತೋರಿಸ್ತೀನಿ, ಹೆಂಗೆ ವರ್ಕ್ ಆಯಿತು ಏನು ಅಂತ. ಸೊ ಆಮೇಲೆ ಬೇಕಿದ್ರೆ ನೀವು ತೊಗೋಬೋದು, ತುಂಬ ಕಮ್ಮಿ ಬೆಲೆ ಇದೆ. ವರ್ತ್ ಅಂತ ಅನಿಸಿದ್ರೆ ನಾನು ಲಿಂಕ್ನ ಶೇರ್ ಮಾಡ್ಕೊತೀನಿ, ಮತ್ತು ನೆಕ್ಸ್ಟು ಇದು ಪೂರ್ತಿ ಡೀಟೇಲಾಗಿ ವೀಡಿಯೋ ಮಾಡಿ ಹಾಕ್ತೀನಿ. ಸೊ ಯಾರವ್ರು ಹೇಳು? ಹಾಂ, ಯಾರವರು? ಪ್ರಭು ಮಾಮ. ನಿನ್ನೆಲ್ಲಿ ಕರ್ಕೊಂಡು ಹೋಗಿತ್ತಲ್ಲ ಪ್ರಭು?
ಇಲ್ಲೇನ್ ಮಾಡ್ತೀನಿ? ನಡಿ ಹೋಗ್ಮ. ಹಾ? ಯಾವಾಗ ಬಂದೆ?
ಬಟ್ಟೆ ಪ್ಯಾಕ್ ಮಾಡ್ಕೊ ಹೋಗು, ಹೋಗುವೆ.
ಪ್ಯಾಕ್ ಮಾಡ್ಕೋ ಬೇಗ.
ಪಾಂಡವಪುರ್ಗೆ ಹೋಯ್ತೀನಿ ಹೋಯ್ತೀನಿ ಅಂತಿದ್ದಲ್ಲ.
ನಡಿ ನಡಿ.
ತಣ್ಣೂರು ಕರ್ಕೊಂಡು ಹೋಯ್ತಾರೆ, ಹೋಗು.
ತಣ್ಣೂರ್ಗೆ ಹೋಗ್ಲಾ ಇಲ್ಲ ಊರಿಗೆ ಹೋಗು? ನಡಿ ಹೋಗೋಣ.
ಅಲ್ಲಿ ಹುಡುಗಿರವರಲ್ಲ, ಅದಕ್ಕೆ. ಕಿರಣಿ ಅವಳಲ್ಲ. How.
Phone hand wash. Hand wash.
ಯಾಕಪ್ಪ?
ಬಟ್ಟೆ ಎಲ್ಲ ನಮ್ಮ ಬಾಯಿಗೆಲ್ಲ ತುಳಿಕೊಂಡು ನೀವು ದೊಡ್ಡ ದೊಡ್ಡದು ಹಾಕಿದಾರ ಅದು.
ಬನ್ನಿ ಹೋಗುರಿ ಏನು. ಹೋಯ್ತೀನಿ ಅಂದಲ್ಲ, ಹೋಗು. ಹಾಂ, ಊರಿಗೆ ಹೋಯ್ತೀನಿ ಅಂದಲ್ಲ, ಹೋಗು.
ಬರ್ತೀರಾ?
ಎಲ್ಲಿಗೆ ಅಂತ ನೋಡು, ಗೊತ್ತೇ ಇಲ್ಲ.
ಹ್ಞೂ, ತಣ್ಣೂರಿಗೆ ಬನ್ನಿ ಹೋಗೋಣ.
ನೀನೇ ಕೇಳ್ದಲ್ಲ ತಣ್ಣೂರ್ಗೆ ಹೋಗ್ಬೇಕು ಅಂತ.
ನೀನೇ ಅಂದ್ರೆ ತಿರ್ಗಿ ಯಾಕೆ ನಮ್ಮನ್ನ ಪಸಂದ್ ಮಾಡ್ತೀನಿ?
<laughs>
ಬಂದಾಗ ಯಾಕೆ ಯಾಕೆ ಅಂದ್ರೆ
ಏಯ್, ನಾನು ವೀಡಿಯೋ ಎಲ್ಲ ವೀಡಿಯೋ ಮಾಡಿ ಕಳಿಸ್ತೀನಿ ಅತ್ತೆಗೆ, ನೋಡಿ ಹೆಂಗಾಡ್ತವನೆ ಅಂತ. ಎತ್ತಾಕು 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 ಎತ್ತಾಕು.
ಹೋಗು ನೀನು. ಎಸ್ಬಿಟ್ಟು ಮೇಕ್ ಬಿಲ್ಡಿಂಗ್ ಮೇಕ್ ಎಸ್ಬಿಡ್ತೀನಿ. ಬೇಡ ಹೋಗು.
ಸಾಕು ಬಾ.
ಆಮೇಲೆ ಅಲ್ಲಿ ಬಿದ್ದೋದ್ರೆ ಕೆಳಗೆ ಬಿಟ್ಬಿಟ್ಟು ಆಮೇಲೆ. ಹಾಂ, ಅಲ್ಲೆಲ್ಲ ಬಿದ್ದೈತವೆ. ಸರಿ ಹೋದ. ಎಲ್ಲಿಗೆ ಯಾಕೆ ಬೇಡ ಬಿಟ್ಬಿಟ್ಟೆ, ಬಾ ಹೋದ. ಹಾಂ, ಅಂಗಡಿ ಮಳಿಗೆ ಶಿಶುವರ.
ಯಾಕೆ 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 ಅನ್ನೋದ ಬಿಡು. ಸೊ ಈ ಕಡೆ ಸ್ವಲ್ಪ ಕೆಲಸ ಇತ್ತ ಅಂತ ಅಂದ್ಬಿಟ್ಟು ನಮ್ಮ ಆಂಟಿ ಮಗ ಪ್ರಭು ಬಂದಿದ್ದ ಮನೆಗೆ. ಸೊ ಪಾಪ ಎಲ್ಲರೂ ಮಾತಾಡಿಸ್ಕೊಂಡು ಹೋದ. ಸೊ ಇದಿಷ್ಟು ಇವತ್ತಿನ ಒಂದು ವ್ಲಾಗ್ ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ಒಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.